ನಮಸ್ತೆ ಶಂಕರ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳು. ಇದು ವಿಶೇಷವಾದಂತಹ ಒಂದು ಸ್ತ್ರೀ ವಶೀಕರಣ ಮಂತ್ರ. ಈ ಒಂದು ಮಂತ್ರವನ್ನು ನೀವು 21 ಬಾರಿ ಹೇಳಿದ್ರೆ ಸಾಕು, ನೀವು ಇಚ್ಛೆ ಪಟ್ಟಂತಹ ಸ್ತ್ರೀ ನಿಮ್ಮ ಕೈವಶ ಆಗುತ್ತಾರೆ. ಇದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ ನಿಮಗೆ ಒಳಿತಾಗುತ್ತೆ. ಕೆಟ್ಟ ಕೆಲಸಗಳಿಗೆ ಮಾಡಿದ್ರೆ ಇದು ಯಾವುದೇ ರೀತಿಯಲ್ಲಿ ಕೂಡ ನಿಮಗೆ ಒಳಿತನ್ನೋದು ಆಗೋದಿಲ್ಲ. ಹಾಗಾಗಿ ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ. ನಿಮ್ಮ ಪತ್ನಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ನಿಮ್ಮ ಪ್ರೇಯಸಿ ನಿಮ್ಮಿಂದ ದೂರ ಆಗಿದ್ದರೆ ಮಾತ್ರ ಇದನ್ನು ಪ್ರಯೋಗ ಮಾಡಿ. ಬಹಳ ಸುಲಭವಾಗಿ ಇದನ್ನು ಯಾವಾಗ ಬೇಕಾದರೂ ಮಾಡ್ಬೋದು, ಯಾವ ದಿನದಲ್ಲಿ ಬೇಕಾದರೂ ಮಾಡ್ಬೋದು, ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಮಾಡಬಹುದು. ಮಾಡುವಾಗ ಮೊದಲು ತ್ರೀಮ್ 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 ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಅವರ ಹೆಸರನ್ನು ಸೇರಿಸ್ಕೊಂಡು 21 ಬಾರಿ ಇದನ್ನು ಪಠಿಸಿ ವೀಕ್ಷಕರೇ ಸಾಕು, ನೀವು ಇಚ್ಛೆ ಪಟ್ಟಂತಹವರು ನಿಮ್ಮಂತೆ ವಶೀಕರಣ ಆಗುತ್ತಾರೆ. ಇದನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ.
ಪರ್ಸೆಂಟ್ ಶಾಶ್ವತ ಪರಿಹಾರ. ಸ್ತ್ರೀ ಪುರುಷ ವಶೀಕರಣ, ಹಣ ವಶೀಕರಣ, ಧನ ವಶೀಕರಣ, 3 ದಿನದಲ್ಲಿ ಶಾಶ್ವತ ಪರಿಹಾರ, ಉಚಿತ ಭವಿಷ್ಯ, ಖಚಿತ ಪರಿಹಾರ. ದೈವ ಪ್ರಶ್ನೆ, ಅಷ್ಟಮಂಗಳ ಪ್ರಶ್ನೆಯಿಂದ ಉತ್ತಮ ಮಾರ್ಗದರ್ಶನ ಮತ್ತು 3 ದಿನದಲ್ಲಿ ವಿಶೇಷ ಪರಿಹಾರ ಮಾಡಿಕೊಡುತ್ತಾರೆ. ಪ್ರೀತಿಯಲ್ಲಿ ಮೋಸ, ಗುಪ್ತ ಸಮಸ್ಯೆ, ಮದುವೆ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹಣಕಾಸು ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರ ಸಮಸ್ಯೆ, ಇನ್ನು ಯಾವುದೇ ಸಮಸ್ಯೆಗಳು ಇದ್ದರೂ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಷ್ಟಪಟ್ಟವರು ನಿಮ್ಮಂತಾಗಲು 24 ಗಂಟೆಯಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ.